ನಮಸ್ಕಾರ ವೀಕ್ಷಕರೇ, ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ನಮ್ಮೊಟ್ಟಿಗಿದ್ದಾರೆ ಕರ್ನಾಟಕದ ಖ್ಯಾತ ಜ್ಯೋತಿಷಿಗಳು ಹಾಗೂ ವಾಸ್ತುಶಾಸ್ತ್ರ ತಜ್ಞರಾಗಿರುವ ಶ್ರೀಯುತ ವಾಸ್ತುಗುರು ಗಿರೀಶ್ ಗುರೂಜಿ ಅವರಿದ್ದಾರೆ. ವೀಕ್ಷಕರೇ, ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂತಹ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡಿ ನಿಮ್ಮ ಜನ್ಮ ದಿನಾಂಕ, ಜನ್ಮ ಸಮಯವನ್ನ ಕಮೆಂಟ್ ಮಾಡೋದ್ರ ಮುಖಾಂತರ ತಾವು ತಮ್ಮ ಸಂಕಷ್ಟವನ್ನ ಶೇರ್ ಮಾಡ್ಕೋಬಹುದು. ಅದಲ್ಲದೆ ಕೂಡ ಪ್ರತಿ ಮಂಗಳವಾರ, ಬುಧವಾರ ಗುರೂಜಿಯವರನ್ನ ನೇರವಾಗಿ ಭೇಟಿ ಆಗ್ಬಹುದು ಅಂತ ಹೇಳ್ತಾ ಬನ್ನಿ, ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ತಿಂಗಳ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ನಮಸ್ತೆ ಗುರೂಜಿ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ಫೆಬ್ರವರಿ ತಿಂಗಳ ಮೇಷರಾಶಿಯ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಒಟ್ಟಾರೆ ಮೇಷರಾಶಿಗೆ ಫೆಬ್ರವರಿ ತಿಂಗಳಲ್ಲಿ ಮಿಶ್ರ ಫಲ ಅಂತ ನಾವಿಲ್ಲಿ ಹೇಳ್ಬೋದು. ಫೆಬ್ರವರಿ ತಿಂಗಳಲ್ಲಿ ಕೂಡ ಮೇಷರಾಶಿಗೆ ಕೆಲವೊಂದು ಗ್ರಹಗಳ ಸ್ಥಾನ ಪರಿವರ್ತನೆ ಇದೆ. ರವಿಯ ಸ್ಥಾನ ಪರಿವರ್ತನೆ ಇದೆ, ಬುಧನ ಸ್ಥಾನ ಪರಿವರ್ತನೆ ಇದೆ, ಹಾಗೂ ಕುಜ ಮತ್ತು ಶುಕ್ರರ ಸ್ಥಾನ ಕೂಡ ಪರಿವರ್ತನೆ ಆಗ್ತಾ ಇದೆ. ಸೊ ಇದರಿಂದಾಗಿ ಯಾವ ರೀತಿಯ ಫಲಾಫಲಗಳನ್ನು ನಾವು ನಿರೀಕ್ಷಣೆ ಮಾಡ್ಬೋದು ಅಂತ ನೋಡೋಣ. ಮೇಷರಾಶಿಗೆ ರವಿಯಿಂದ ನೋಡೋದಾದರೆ, ರವಿ ಇವರಿಗೆ ರಾಶಿಗೆ ದಶಮದಲ್ಲಿ ಸ್ಥಿತನಾಗಿರೋದ್ರಿಂದ ತುಂಬಾ ಅದ್ಭುತವಾದ ಫಲವನ್ನು ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಯಾವ ರೀತಿಯ ಫಲಗಳನ್ನು ನಾವು ನಿರೀಕ್ಷಣೆ ಮಾಡ್ಬೋದು ಅಂದ್ರೆ, ದಶಮದಲ್ಲಿದ್ದಾಗ ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಮನೋಬಲ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಯಾವೇ ಯಾವುದೇ ಸಂಘ ಸಂಸ್ಥೆಗಳಿರಲಿ, ನೀವು ಸರ್ಕಾರದಲ್ಲಿರ್ಬೋದು, ಇಲ್ಲ ಪ್ರೈವೇಟ್ ಸೆಕ್ಟರ್ಲ್ಲೇ ಇರ್ಬೋದು, ಯಾವುದಾದ್ರೂ ವ್ಯಾಪಾರ ವ್ಯವಹಾರಗಳಲ್ಲಿ ನೀವು ವರ್ಕ್ ಮಾಡ್ತಿದ್ರೆ ತುಂಬ ಅದ್ಭುತವಾದ ಫಲವನ್ನು ನಾವು ಇಲ್ಲಿ ರವಿಯಿಂದ ನಿರೀಕ್ಷಣೆ ಮಾಡ್ಬೋದು. ಎಲ್ಲ ರೀತಿಯ ಅನುಕೂಲಗಳು ನಿಮಗೆ ಕೀರ್ತಿ, ಯಶಸ್ಸು, ಗೌರವ ಮತ್ತು ನಿಮ್ಮ ಹಿರಿಯ ಮೇಲಾಧಿಕಾರಿಗಳಿಂದ ಪ್ರಶಂಸೆಗಳು ಮತ್ತು ಕೆಲವರಿಗೆ ಪ್ರಮೋಷನ್ಸ್ ಕೂಡ ಇಲ್ಲಿ ಸಿಗುವ ಸಾಧ್ಯತೆ ಕೂಡ ನಾವು ರವಿಯಿಂದ ನಿರೀಕ್ಷಣೆ ಮಾಡೋದು. ಒಟ್ಟಾರೆ ರವಿ ದಶಮದಲ್ಲಿದ್ದಾಗ ಅದ್ಭುತ ಸ್ಥಾ ಸ್ಥಾನಮಾನ ಮತ್ತು ಗೌರವವನ್ನು ಕೊಡ್ತಾನೆ. ಜೊತೆಗೆ ಕುಟುಂಬದವರು ಕೂಡ ನಿಮಗೆ ಒಳ್ಳೆಯ ಸಹಕಾರ ಮತ್ತು ಅವರ ಮನೋಬಲ ಮತ್ತು ನಿಮ್ಮ ಸಹಕಾರ, ಅವರ ಸಹಕಾರದಿಂದ ಹೆಚ್ಚಿನ ಕಾರ್ಯಗಳನ್ನು ನೀವು ಯಶಸ್ವಿಯಾಗಿ ಮಾಡುವ ಸಾಧ್ಯತೆ ಕೂಡ ನಾವಿಲ್ಲಿ ರವಿಯಿಂದ ನಿರೀಕ್ಷಣೆ ಮಾಡ್ಬೋದು. ರವಿಯ ಸ್ಥಾನ ಪರಿವರ್ತನೆ ಇದೆ ಹದಿಮೂರನೇ ತಾರೀಕಿನ ನಂತರ. ಸೊ ಆವಾಗ ರವಿಯ ದಶಮದಿಂದ ಲಾಭ ಸ್ಥಾನಕ್ಕೆ ಸ್ಥಾನ ಪರಿವರ್ತನೆ ಆಗ್ತಾರೆ. ರವಿ ಲಾಭ ಸ್ಥಾನಕ್ಕೆ ಹೋದಾಗ ಇನ್ನೂ ಅದ್ಭುತವಾದ ಫಲವನ್ನ ನಾವಿಲ್ಲಿ ರವಿಯಿಂದ ನಿರೀಕ್ಷಣೆ ಮಾಡ್ಬೋದು. ಯಾರ್ಯಾರಿಗೆ ಅದ್ಭುತ ಫಲವನ್ನ ನಾವು ನಿರೀಕ್ಷಣೆ ಮಾಡ್ಬೋದು ಅಂದ್ರೆ, ಯಾರ್ಯಾರು ರಾಜಕಾರಣಿಗಳಿದ್ದಾರೆ, ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾರೆ ಅಂಥವರಿಗೆ ಅದ್ಭುತವಾದ ಕಾಲ ಅಂತ ಹೇಳ್ಬೋದು. ಮತ್ತೆ ವ್ಯಾಪಾರದಲ್ಲಿ ಯಾರ್ಯಾರಿದ್ದಾರೆ ಅವರಿಗೆ ಬೇರೆ ಬೇರೆ ಸ್ಥಳದಿಂದ ಲಾಭದ ಅನುಕೂಲಗಳು ಮತ್ತೆ ದಾರಿಗಳಲ್ಲಿ ರವಿಯಿಂದಲ್ಲಿ ಸಿಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ವಿದ್ಯಾಭ್ಯಾಸದಿಂದ ಮತ್ತೆ ಅವರಿಗೆ ಮೆರಿಟ್ ಸೀಟ್ಸು ಮತ್ತೆ ಅವರಿಗೆ ಪ್ರಶಂಸೆ ಮತ್ತೆ ಎಕ್ಸಾಮ್ನಲ್ಲಿ ತುಂಬಾ ಉತ್ತಮವಾದ ರಿಸಲ್ಟ್ ಅನ್ನ ನಿರೀಕ್ಷಣೆ ಕೂಡ ಅವರು ಇದರಿಂದ ರವಿಯಿಂದ ಮಾಡುವ ಸಾಧ್ಯತೆ ಕೂಡ ಇದೆ. ಒಟ್ಟಾರೆ ರವಿ ಇವರಿಗೆ ಈ ವರ್ಷ ಈ ತಿಂಗಳು ಮೇಷ ರಾಶಿಯವರಿಗೆ ತುಂಬಾ ಅಂದ್ರೆ ಫೆಬ್ರವರಿ ತಿಂಗಳಲ್ಲಿ ಅದ್ಭುತವಾದ ಫಲವನ್ನೇ ಕೊಡ್ತಿದ್ದಾನೆ. ಜೊತೆಗೆ ಬುಧನ ಸ್ಥಿತಿನೂ ಕೂಡ ಇಲ್ಲಿ ಲಾಭ ಸ್ಥಾನದಲ್ಲಿದೆ. ಲಾಭ ಸ್ಥಾನದಲ್ಲಿ ಬುಧನು ಕೂಡ ಹತ್ತೊಂಬತ್ತನೇ ತಾರೀಕಿನವರೆಗೂ ಇರ್ತಾ, ಹತ್ತೊಂಬತ್ತು ತಾರೀಕು ಸ್ವಲ್ಪ ಅಸ್ತನೂ ಆಗ್ತಾರೆ, ಮತ್ತೆ ಅದರಿಂದ ಅಸ್ತತ್ವ ತ್ಯಾಗನೂ ಆಗುತ್ತೆ. ಇಪ್ಪತ್ತೈದನೇ ತಾರೀಕಿಗೆ ಸ್ಥಾನ ಪರಿವರ್ತನೆ ಇದೆ. ಒಟ್ಟಾರೆ ಇಪ್ಪತ್ತೈದನೇ ತಾರೀಕಿನವರೆಗೆ ಹನ್ನೊಂದನೇ ಸ್ಥಾನದಲ್ಲಿರುವಂಥ ಬುಧರಿಂದ ತುಂಬಾ ಉತ್ತಮವಾದ ಫಲವನ್ನೇ ನಾವಿಲ್ಲಿ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಒಂದು ಅಂದ್ರೆ ನಿಮಗೆ ಆ ಮನೋಬಲದ ಕೊರತೆ ಇರೋದಿಲ್ಲ, ಅಂದ್ರೆ ಕಾರ್ಯ ಮಾಡುವ ಇಚ್ಛಾಶಕ್ತಿ ತುಂಬಾ ಚೆನ್ನಾಗಿದೆ, ನಿಮ್ಮ ವಾಕ್ಚಾತುರ್ಯತೆ ತುಂಬಾ ಚೆನ್ನಾಗಿರುತ್ತೆ, ನಿಮ್ಮ ನಿಮ್ಮ ಫ್ರೆಂಡ್ಸ್ ಜೊತೆಗಾಗ್ಲಿ ನಿಮ್ಮ ಸಹೋದ್ಯೋಗಿಗಳ ಜೊತೆಗಾಗ್ಲಿ ಒಳ್ಳೆಯ ಬಾಂಧವ್ಯ ಇರುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ಮತ್ತೆ ಯಾರ್ಯಾರು ವ್ಯಾಪಾರದಲ್ಲಿ ಅಂದ್ರೆ ಯಾವ ವ್ಯಾಪಾರ ಮಾಡ್ತಾರೆ ಅಂದ್ರೆ ಇವಾಗ ಮೀಡಿಯಾ ಹೌಸ್ ಇರ್ಬೋದು, ಅಂದ್ರೆ ಈಗ ಪ್ರೆಸ್ ರಿಪೋರ್ಟ್ಸ್ ಇರ್ಬೋದು, ಇಲ್ಲ ಪಬ್ಲಿಕೇಶನ್ಸ್ ಇರ್ಬೋದು, ಈಗ ಆ, ಪತ್ರಿಕೋದ್ಯಮ ಇರ್ಬೋದು, ಮತ್ತೆ ಈ ಯಾರ್ಯಾರು ಈ ಪತ್ರಕರ್ತರ ಜೊತೆಗೆ ವ್ಯಾಪಾರ ವ್ಯವಹಾರ ಮಾಡ್ತಿದ್ದಾರೆ, ಅದರ ಜೊತೆಗೆ ಮತ್ತೆ ಯಾರು ವಾಣಿ ಮುಖಾಂತರ ಕೆಲಸ ಕಾರ್ಯಗಳ ಮಾಡ್ತಿದ್ದಾರೆ, ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಈ ಕಂದಾಯ ಇಲಾಖೆದವರು, ಅವರಿಗಂತೂ ತುಂಬಾ ಉತ್ತಮ ಮತ್ತೆ ಆ, ನಿರೀಕ್ಷೆಗೆ ಮೀರಿದಂಥ ಲಾಭವನ್ನು ಕೂಡ ನಾವಿಲ್ಲಿ ಬುಧನಿಂದ ನಿರೀಕ್ಷೆ ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ತುಂಬಾ ಉತ್ತಮವಾದ ಅವಕಾಶ ಕೂಡ ಬುಧನಲ್ಲಿ ಕೊಡ್ತಂದ್ರೆ ಹೆಚ್ಚಿನ ಅರ್ಹತೆ ಅಂದ್ರೆ ಇವಾಗ ನೋಡಿ ಒಂದು ಕ ಒಂದು ಯಾವುದೋ ಒಂದು ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮತ್ತೆ ಹೆಚ್ಚಿನ ರಿಸರ್ಚ್ ಮಾಡ್ಬೇಕಂತ ಅವಕಾಶ ಅವರಿಗೆ ಅವ್ರು ಇರುವಂತ ಸ್ಥಾನದಲ್ಲಿ ಒದಗಿ ಬರುವ ಸಾಧ್ಯತೆ ಕೂಡ ಬುಧನಿಂದ ನಾವಿಲ್ಲಿ ನಿರೀಕ್ಷಣೆ ಮಾಡಬಹುದು. ಬುಧ ಇಪ್ಪತ್ತೈದನೇ ತಾರೀಕಿನವರೆಗೂ ಲಾಭ ಸ್ಥಾನದಲ್ಲಿರೋದ್ರಿಂದ ಉತ್ತಮ ಫಲ ಕೊಡ್ತಾರೆ. ಯಾವಾಗ ಸ್ಥಾನ ಪರಿವರ್ತನೆ ಆಗುತ್ತೆ, ಸ್ಥಾನ ಪರಿವರ್ತನೆ ಆದಾಗ ದ್ವಾದಶಕ್ಕೆ ಬರ್ತಾರೆ. ದ್ವಾದಶಕ್ಕೆ ಬಂದಾಗ ಸ್ವಲ್ಪ ಧನ ಸಂಚಯನ ಇರುತ್ತೆ, ದುಡ್ಡಿನ ಅನುಕೂಲ ಇರುತ್ತೆ. ಆದರೆ ಅದರಿಂದಾಗಿ ಸ್ವಲ್ಪ ಬೇರೆ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಆಗುವ ಸಾಧ್ಯತೆಗಳಿರುತ್ತೆ. ನೀವು ನಿಮ್ಮ ವಾಣಿಯ ಮೇಲೆ ಮತ್ತೆ ನಿಮ್ಮ ವ್ಯವಹಾರದಲ್ಲಿ ಅಂದ್ರೆ ಯಾವುದಾದ್ರೂ ಒಂದು ಡಾಕ್ಯುಮೆಂಟೇಶನ್ ಸೈನ್ ಮಾಡೋದಾಗ್ಲಿ ಅದರಲ್ಲಿ ತುಂಬಾ ಎಚ್ಚರಿಕೆಯನ್ನ ವಹಿಸಬೇಕಾಗತ್ತೆ. ಮತ್ತೆ ಇದು ಸ್ವಲ್ಪ ಕೆಲಸ ಕಾರ್ಯಗಳ ಮೇಲೆ ಹಣ ಸಾಲ ಮಾಡುವಂತ ಪರಿಸ್ಥಿತಿ ಎದುರಾಗುವ ಸಾಧ್ಯತೆ ಇದೆ. ಯಾವುದೇ ಜಾಮೀನು ಪತ್ರಿಕಾಗಿ ಇಲ್ಲ ಲೋನ್ಗಾಗ್ಲಿ ನಿಮ್ಮ ಶ್ಯೂರಿಟಿ ಕೊಡೋದನ್ನ ಇಲ್ಲಿ ಮಾಡಕ್ ಹೋಗ್ಬೇಡಿ. ಇದರಿಂದಾಗಿ ನಷ್ಟ ಮತ್ತೆ ಋಣಬಾಧೆ ಆಗುವ ಸಾಧ್ಯತೆ ಕೂಡ ಬುಧವಾರದಿಂದ ನಿರೀಕ್ಷಣೆ ಮಾಡಬಹುದು. ಸ್ವಲ್ಪ ಇಪ್ಪತ್ತೈದನೇ ತಾರೀಕಿನ ನಂತರ ಎಚ್ಚರಿಕೆಯಿಂದ ಇರೋದು ಸೂಕ್ತ ಅಂತ ನಾವಿಲ್ಲಿ ಹೇಳ್ತೀವಿ. ಜೊತೆಗೆ ಇಲ್ಲಿ ರಾಹುವಿನ ಸ್ಥಾನ, ರಾಹುವಿನ ಸ್ಥಾನ ಚತುರ್ಥದಲ್ಲಿದೆ. ರಾಹುವಿನ ಸ್ಥಾನ ಚತುರ್ಥದಲ್ಲಿದ್ದಾಗ ಗೋಚಾರದಲ್ಲಿ ಅಷ್ಟೊಂದಷ್ಟು ಶುಭ ಫಲ ಕೊಡೋದಿಲ್ಲ. ಸ್ವಲ್ಪ ಮಟ್ಟಿಗೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಒಂದು ಮನೋಬಲದ ಖಿನ್ನತೆ ಮತ್ತೆ ಕೊರತೆಗಳಾಗುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ನಿಮಗೆ ಸಂತೋಷವಾಗಿರಕ್ಕೆ ಪ್ರಯತ್ನ ಮಾಡ್ತೀರಿ, ಆದ್ರೆ ಆಗಕ್ಕೆ ಸಾಧ್ಯ ಆಗೋದಿಲ್ಲ. ಜೊತೆಗೆ ಕುಟುಂಬದಲ್ಲಿ ಹಿರಿಯರಲ್ಲಿ ಯಾರಾದರೂ ಒಬ್ಬರು ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವ ಸಾಧ್ಯತೆ ಕೂಡ ನಾವು ಇಲ್ಲಿ ನಿರೀಕ್ಷೆ ಮಾಡ್ಬೋದು. ಮತ್ತೆ ನೀವು ಯಾರ್ಯಾರು ಈ ವ್ಯವಹಾರ ಮಾಡ್ತಿದ್ದಾರೆ ಅಂದ್ರೆ ವ್ಯಾಪಾರದಲ್ಲಿ ನಿಮ್ಮ ಸಹೋದ್ಯೋಗಿಗಳಾಗ್ಲಿ ನಿಮ್ಮ ಸಹಕರ್ಮಿಗಳಾಗ್ಲಿ ನಿಮ್ಮ ಕೆಳಗಡೆ ಕೆಲಸ ಮಾಡುವವರಿಂದ ವಂಚನೆ ಮೋಸದ ಒಂದು ಅನುಮಾನ ನಿಮ್ಮಲ್ಲಿ ಉದ್ಭವ ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ರಾಹುವಿಂದ ಚತುರ್ಥದಲ್ಲಿ ಇದ್ದಾಗ ನಿರೀಕ್ಷೆ ಮಾಡ್ಬೋದು. ಮತ್ತೆ ಕೆಲವೊಂದು ರೋಗಗಳು ಅಂದ್ರೆ ಎದೆಗೆ ಸಂಬಂಧಿತ ಮತ್ತೆ ಆ, ನೀರಿನ ಸಂಬಂಧಿತ ರೋಗಗಳು, ಚೆಸ್ಟ್ ಪೇನ್ ಆಗ್ಬೋದು, ಇನ್ಫೆಕ್ಷನ್ಸ್ ಆಗ್ಬೋದು, ಲಂಗ್ಸಲ್ಲಿ ನೀರು ಸೇರ್ಕೊಳ್ಳೋದಾಗ್ಬೋದು, ಈ ಥರದ್ದೆಲ್ಲ ನಾವು ರಾಹುವಿನ ಚತುರ್ಥ ಸ್ಥಾನದಲ್ಲಿದ್ದಾಗ ನಿರೀಕ್ಷೆ ಮಾಡುವ ಸಾಧ್ಯತೆ. ಸ್ವಲ್ಪ ರಾಹುವಿಗೆ ಪರಿಹಾರ ಮಾಡ್ಕೊಳ್ಳೋದು ಫೆಬ್ರವರಿ ತಿಂಗಳಲ್ಲಿ ಅವಶ್ಯಕ ಅಂತ ನಾವಿಲ್ಲಿ ಹೇಳ್ತೀವಿ.
ಜೊತೆಗೆ ಶುಕ್ರನ ಸ್ಥಿತಿ, ಶುಕ್ರನ ಸ್ಥಿತಿ ಏನಾಗಿದೆ ಇಲ್ಲಿ ಅಷ್ಟಮದಲ್ಲಿದೆ. ಅಷ್ಟಮದಲ್ಲಿ ಸ್ಥಿತಿ ಗೋಚಾರದಲ್ಲಿ ಶುಕ್ರ ತುಂಬ ಅದ್ಭುತವಾದ ಫಲವನ್ನು ಕೊಡ್ತಾನೆ. ಯಾವ ರೀತಿಯ ಫಲ ಅಂದರೆ ನಿಮಗೆ ಸಡನ್ ಆಗಿ ಹಣಕಾಸಿನ ಅನುಕೂಲ ಅಂದರೆ ಲಾಭವನ್ನು ಮಾಡ್ತಾನೆ, ಅನಿರೀಕ್ಷಿತ ಲಾಭ ಅಂತ ನಾವಿಲ್ಲಿ ಹೇಳ್ಬೋದು. ಮತ್ತು ನಿಮಗೆ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ತಕ್ಕ ಮಟ್ಟಿನ ಲಾಭವನ್ನು ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ಪತಿ ಪತ್ನಿಯರಲ್ಲಿ ಒಂದು ಸ್ವಲ್ಪ ಒಳ್ಳೆಯ ಬಾಂಧವ್ಯನ ಕೂಡ ನಾವಿಲ್ಲಿ ಶುಕ್ರನಿಂದ ಅಷ್ಟಮದಲ್ಲಿರೋದ್ರಿಂದ ನಿರೀಕ್ಷೆ ಮಾಡ್ಬೋದು. ಮತ್ತು ದೂರದ ಪ್ರಯಾಣದಿಂದ ಲಾಭ, ಯಾವುದಾದ್ರೂ ಕೆಲಸ ಕಾರ್ಯಗಳ ಮೇಲೆ ನೀವು ದೂರಕ್ಕೆ ಹೋಗಿ ಈ ವ್ಯಾಪಾರ ವ್ಯವಹಾರ ಮಾಡ್ತಿದ್ರೆ ಅಂಥವರಿಗೆ ಕೂಡ ಇಲ್ಲಿ ಶುಕ್ರನಿಂದ ಲಾಭದ ನಿರೀಕ್ಷೆ ನಾವು ಮಾಡುವ ಸಾಧ್ಯತೆ ಇರುತ್ತೆ. ಒಟ್ಟಾರೆ ಶುಕ್ರ ಕೂಡ ಈ ಫೆಬ್ರವರಿ ತಿಂಗಳಲ್ಲಿ ಉತ್ತಮವಾದ ಫಲವನ್ನೇ ನಾವಿಲ್ಲಿ ಮೇಷರಾಶಿಯವರಿಗೆ ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಗುರುವಿನ ಸ್ಥಾನ, ಗುರುವಿನ ಸ್ಥಾನ ಅಷ್ಟಮದಲ್ಲಿರೋದು ಗೋಚಾರದಲ್ಲಿ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಯಾವ ರೀತಿಯ ಫಲ ಕೊಡ್ತಾನೆ ಗುರು? ಸ್ವಲ್ಪ ವಿನಾಕಾರಣ ಓಡಾಟದಿಂದ ಸ್ವಲ್ಪ ಮಟ್ಟಿಗೆ ಆಯಾಸ ಮತ್ತು ಧನ ನಷ್ಟವನ್ನ ಇಲ್ಲಿ ನಿರೀಕ್ಷೆ ಮಾಡ್ಬೋದು ಗುರುವಿನಿಂದ. ಸೊ ಈ ಗುರು ಮತ್ತೆ ಯಾರ್ಯಾರು ಈಗ ಭೂಮಿ ಸಂಬಂಧಿತ ವ್ಯಾಪಾರ ಮಾಡ್ತಿದ್ದಾರೆ, ಕೆಲವೊಬ್ಬರು ಅಗ್ರಿಕಲ್ಚರ್ ಮಾಡ್ತಿರ್ಬೋದು, ತೋಟಗಾರಿಕೆ ಮಾಡ್ತಿರ್ಬೋದು, ಹಾಲಿನ ವ್ಯಾಪಾರ ವ್ಯವಹಾರಗಳು ಮಾಡ್ತಿರ್ಬೋದು, ಅಂಥವರಿಗೆ ಸ್ವಲ್ಪ ಮಟ್ಟದ ಹಿನ್ನಡೆ ಮತ್ತು ಲಾಭದಲ್ಲಿ ಇಳಿಮುಖವನ್ನ ನಾವಿಲ್ಲಿ ಗುರುವಿನ ಅಷ್ಟಮದಲ್ಲಿರುವುದರಿಂದ ನಿರೀಕ್ಷೆ ಮಾಡ್ಬೋದು. ಸ್ವಲ್ಪ ಇವರೆಲ್ಲ ಸ್ವಲ್ಪ ಎಚ್ಚರಿಕೆಯಿಂದ ಹೂಡಿಕೆ ಮಾಡಿ ಅವರ ಫಲವನ್ನ ನಿರೀಕ್ಷೆ ಮಾಡಿ ಸ್ವಲ್ಪ ಎಚ್ಚರಿಕೆಯಿಂದ ಇದ್ರೆ ತುಂಬ ಉತ್ತಮ ಅಂತ ಹೇಳ್ತೀವಿ. ಜೊತೆಗೆ ಯಾರ್ಯಾರು ಈ ಭೂಮಿ ಸಂಬಂಧಿತ ಲ್ಯಾಂಡ್ ಪರ್ಚೇಸ್ ಮಾಡೋದಾಗ್ಲಿ, ಅಗ್ರಿಕಲ್ಚರ್ ಲ್ಯಾಂಡ್ ಆಗಲಿ, ಒಂದು ಪ್ಲಾಟ್ ಆಗಲಿ, ಒಂದು ನಿವೇಶನ ಕಟ್ಟೋದ್ರಲ್ಲಿ ಸ್ವಲ್ಪ ಜಾಗೃತರಾಗಿರ್ಬೇಕು. ಸ್ವಲ್ಪ ವಂಚನೆಗೆ ಇಲ್ಲ ಮೋಸಕ್ಕೆ ಈಡಾಗುವ ಸಾಧ್ಯತೆ ಕೂಡ ನಾವಿಲ್ಲಿ ಗುರುವಿನಿಂದ ನಿರೀಕ್ಷಣೆ ಮಾಡುವ ಸಾಧ್ಯತೆ ಕೂಡ ಇದೆ. ಸೊ ಹಾಗಾಗಿ ಒಟ್ಟಾರೆ ಎಚ್ಚರಿಕೆ ಇರಬೇಕು. ಮತ್ತೆ ಕೋರ್ಟ್ ಕಚೇರಿ ಕೇಸ್ಗಳಲ್ಲಿ ಸ್ವಲ್ಪ ಹಿನ್ನಡೆ ಇಲ್ಲಿ ಗುರುವಿನ ಅಷ್ಟಮದಲ್ಲಿದ್ದಾಗ ಸ್ವಲ್ಪ ಅದರಿಂದ ಹಿನ್ನಡೆಯನ್ನ ಸೂಚನೆ ಮಾಡ್ತಾನೆ ಗುರು. ಹಾಗಾಗಿ ಗುರುವಿಗೆ ಪರಿಹಾರ ಈ ಫೆಬ್ರವರಿ ತಿಂಗಳಲ್ಲಿ ಮಾಡೋದ್ರಿಂದ ಅದ್ಭುತವಾದ ಆ ಥರದ ಫಲ, ನೆಗೆಟಿವ್ ಫಲವನ್ನ ಕಡಿಮೆ ಮಾಡಿ ಸ್ವಲ್ಪ ಶುಭ ಫಲವನ್ನ ನಾವಿಲ್ಲಿ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಜೊತೆಗೆ ಈಗ ನೋಡಿ, ಶನೈಶ್ಚರ ಶನೈಶ್ಚರ ನವಮ ಸ್ಥಾನದಲ್ಲಿ ನವಮ ಸ್ಥಾನದಲ್ಲಿ ಗೋಚಾರದಲ್ಲಿ ಅಷ್ಟೊಂದು ಶುಭ ಫಲವನ್ನ ನಾವು ನಿರೀಕ್ಷಣೆ ಮಾಡೋಕ್ಕಾಗಲ್ಲ. ಏನಾಗುತ್ತೆ, ಮನೆಯಲ್ಲಿ ಕುಟುಂಬದಲ್ಲಿರುವಂಥ ವ್ಯಕ್ತಿ, ಹಿರಿಯ ವ್ಯಕ್ತಿಯ ಜೊತೆ ನಿಮ್ಮ ಮನಸ್ತಾಪಗಳು ಆಗುವ ಸಾಧ್ಯತೆ ಇರುತ್ತೆ. ಮತ್ತು ನಿಮ್ಮ ಅಣ್ಣಂದಿರಾಗ್ಬೋದು, ಅಂಥವ್ರ ಜೊತೆ ಮನಸ್ತಾಪಗಳಾಗುವ ಸಾಧ್ಯತೆ ಇದೆ. ಮತ್ತು ಬಂಧುಗಳಲ್ಲಿ, ಮಿತ್ರರಲ್ಲಿ ಕೂಡ ವೈಮನಸ್ಸುಗಳನ್ನು ಮಾಡೋ ಆಗುವ ಸಾಧ್ಯತೆ. ಜೊತೆಗೆ ನಿಮ್ಮಲ್ಲಿ ಏನೋ ಒಂದು ಇಚ್ಛಾಶಕ್ತಿಯ ಕೊರತೆ, ನಿಮ್ಮ ಆಶೆ ಏನು ಆಕಾಂಕ್ಷೆ ಇರುತ್ತಲ್ಲ ಅದನ್ನು ಈಡೇರಿಸೋಕೆ ನಿಮ್ಮ ಸ್ವಪ್ರಯತ್ನ ಇರೋದಿಲ್ಲ, ಅಲ್ಲಿ ಏನೋ ಸೋಮಾರಿತನ ಉದ್ಭವ ಆಗುವ ಸಾಧ್ಯತೆ ಇರುತ್ತೆ. ಯಾರ್ಯಾರು ವ್ಯಾಪಾರದಲ್ಲಿ ಲಾಭದ ಇಳಿಮುಖ ಸ್ವಲ್ಪ ಕಾಣುವ ಸಾಧ್ಯತೆ ಇರುತ್ತೆ. ನೀವು ಹಿರಿಯರ ಜೊತೆ ವಾದ ವಿವಾದ ಮಾಡದೆ ಹಿರಿಯರ ಸಹಕಾರ ತಗೊಂಡು ನೀವೇನಾದ್ರೂ ವ್ಯಾಪಾರ ವ್ಯವಹಾರದಲ್ಲಿ ಅವರ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡಿಕೊಂಡ್ರೆ ಅದರಿಂದಾಗಿ ಲಾಭ ಆಗುತ್ತೆ ಹೊರತು ನೀವು ಯಾವ ಅವರ ಜೊತೆ ವೈಮನಸ್ಸುಗಳು ಮಾಡಿಕೊಂಡ್ರೆ ನಿಮಗೆ ನಷ್ಟನೇ ಇಲ್ಲಿ ಶನೈಶ್ಚರನಿಂದ ಸೂಚನೆ ಆಗ್ತಿದೆ. ಹಾಗಾಗಿ ಒಟ್ಟಾರೆ ನೀವು ಶನೈಶ್ಚರನಿಗೆ ಅಷ್ಟು ಈಗ ನವಮದಲ್ಲಿದ್ದಾಗ ತುಂಬ ಅಷ್ಟೊಂದು ಉತ್ತಮ ಫಲ ಕೊಡೋದಿಲ್ಲ, ಆದರೂ ಕೂಡ ಈ ರೀತಿಯ ವೈಮನಸ್ಸುಗಳನ್ನು ಹುಟ್ಟುಹಾಕುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಕುಟುಂಬದವರಿಗೆ ಶತ್ರುಗಳನ್ನಾಗಿ ನೀವು ನೋಡುವಂಥದ್ದು ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು ಶನೈಶ್ಚರ ನವಮದಲ್ಲಿದ್ದಾಗ ಫೆಬ್ರವರಿ ತಿಂಗಳಲ್ಲಿ. ಸೊ ಶನೈಶ್ಚರಿಗೆ ಪರಿಹಾರ ಮಾಡ್ಕೊಳ್ಳೋದು ತುಂಬ ಅವಶ್ಯಕ ಅಂತ ಹೇಳ್ತೀವಿ. ಜೊತೆಗೆ ಇವಾಗ ನೋಡಿ, ಕುಜನ ಸ್ಥಾನ ರಾಶಿಯಲ್ಲಿ ಇದೆ. ಕುಜನ ಸ್ಥಾನ ರಾಶಿಯಲ್ಲಿದ್ದಾಗ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಅಂದ್ರೆ ಏನಾಗುತ್ತೆ, ನಿಮ್ಮ ಟ್ಯಾಲೆಂಟಲ್ಲಿ ಕೊರತೆ ಇರುತ್ತೆ, ನಿಮ್ಮ ಮಾನಸಿಕ ಸ್ಥಿತಿ ಅಷ್ಟೊಂದು ಸ್ಥಿರವಾಗಿರೋದಿಲ್ಲ, ನಿಮ್ಮ ಟ್ಯಾಲೆಂಟಲ್ಲಿ ಇಚ್ಛಾಶಕ್ತಿಯ ಕೊರತೆ ಕೂಡ ನಾವಿಲ್ಲಿ ಕುಜನಿಂದ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇರುತ್ತೆ. ಮತ್ತು ನಿಮ್ಮ ಪತಿ ಪತ್ನಿಯರಲ್ಲಿ ಯಾರಾದರೂ ಆರೋಗ್ಯದಲ್ಲಿ ಸಮಸ್ಯೆಗಳಾಗಿ ಅವರಿಗೆ ಸ್ವಲ್ಪ ಹಾಸ್ಪಿಟಲೈಸೇಷನ್ ಆಗ್ಬೋದು, ಅವರಿಗೆ ವಿಪರೀತವಾಗಿ ಜ್ವರದ ನಿರೀಕ್ಷಣೆ ಕೂಡ ನಾವಿಲ್ಲಿ ಮಾಡ್ಬೋದು. ವಾಹನಗಳಿಂದ ತುಂಬ ಎಚ್ಚರಿಕೆ ಇರಬೇಕು. ಮತ್ತು ಈ ಏನಾದರೂ ಪುರುಷರಿಗೆ ಸ್ವಲ್ಪ ಅಗ್ನಿ ಅನಾಹುತಗಳಾಗುವ ಸಾಧ್ಯತೆ ಕೂಡ ನಾವಿಲ್ಲಿ ಕುಜನಿಂದ ರಾಶಿಯಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಸ್ವಲ್ಪ ಕುಜ ರಾಶಿಯಲ್ಲಿದ್ದಾಗ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ, ಸ್ವಲ್ಪ ನಷ್ಟವನ್ನು ಸೂಚನೆ ಮಾಡೋ ಸಾಧ್ಯತೆ ಇರುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಇಲ್ಲಿ ಅವಶ್ಯಕ ಅಂತ ಹೇಳ್ತೀವಿ. ಜೊತೆಗೆ ಕೇತು ನೋಡಿ, ಇಲ್ಲಿ ಕೇತು ನಿಮಗೆ ದಶಮ ಸ್ಥಾನದಲ್ಲಿದೆ. ಕೇತು ದಶಮ ಸ್ಥಾನದಲ್ಲಿಂದ ದುಡ್ಡಿನ ಅನುಕೂಲ ತುಂಬ ಚೆನ್ನಾಗಿರುತ್ತೆ. ಈ ಫೆಬ್ರವರಿ ತಿಂಗಳಲ್ಲಿ ಎಲ್ಲ ರೀತಿಯ ಅನುಕೂಲ ಇರುತ್ತೆ. ಆದರೆ ವಿಪರೀತ ಖರ್ಚುಗಳಾಗುವ ಸಾಧ್ಯತೆ ಕೂಡ ನಾವಿಲ್ಲಿ ನೋಡುವ ಸಾಧ್ಯತೆ ಇದೆ. ವಿಪರೀತವಾಗಿ ಖರ್ಚು ಅಂತಂದರೆ ಕೆಲವೊಬ್ಬರಿಗೆ ಹವ್ಯಾಸಗಳಿರುತ್ತೆ, ಆ ಹವ್ಯಾಸಕ್ಕೆ ಅವರ ಹವ್ಯಾಸವನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ವಿಪರೀತ ದುಡ್ಡನ್ನು ಖರ್ಚು ಮಾಡುವ ಸಾಧ್ಯತೆ ಇರುತ್ತೆ. ಮತ್ತು ಸಂತಾನದ ವಿದ್ಯಾಭ್ಯಾಸಕ್ಕಾಗಿ ಹೆಚ್ಚಿನ ವಿದ್ ದುಡ್ಡನ್ನು ಖರ್ಚು ಮಾಡುವ ಒಂದು ಅವರಿಗೆ ಟ್ಯೂಷನ್ ಅನ್ಬೋದು, ಏನೋ ಹೊಸ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಬಗ್ಗೆ ನೀವು ದುಡ್ಡನ್ನು ಇನ್ವೆಸ್ಟ್ ಮಾಡಿ ದುಡ್ಡಿನ ವ್ಯಯ ಮಾಡುವ ಸಾಧ್ಯತೆ ಇರುತ್ತೆ. ಕುಟುಂಬದವರ ಮೇಲೆ ಸ್ವಲ್ಪ ಹಣಕಾಸಿನ ಖರ್ಚುಗಳನ್ನು ಮಾಡುವ ಸಾಧ್ಯತೆ ಕೂಡ ನಾವಿಲ್ಲಿ ಕೇತುವಿನಿಂದ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಒಟ್ಟಾರೆ ಈ ವರ್ಷ ಈ ಮೇಷರಾಶಿಯವರಿಗೆ ಈ ಫೆಬ್ರವರಿ ತಿಂಗಳಲ್ಲಿ ಮಿಶ್ರ ಫಲ ಅಂತ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ಫೆಬ್ರವರಿ ತಿಂಗಳು ಮೇಷರಾಶಿಯವರಿಗೆ ಮಿಶ್ರಫಲ ಅಂತ ಗುರೂಜಿಯವರು ತಿಳಿಸ್ಕೊಟ್ರು. ವೀಕ್ಷಕರೇ, ಪ್ರತಿ ಮಂಗಳವಾರ ಬುಧವಾರ ಉಚಿತವಾಗಿ ನೇರವಾಗಿ ಗುರೂಜಿಯವರನ್ನು ಭೇಟಿಯಾಗಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಜನ್ಮ ಸಮಯ ಹಾಗೂ ಜನ್ಮ ದಿನಾಂಕವನ್ನು ಕಮೆಂಟ್ ಮಾಡೋದ್ರ ಮುಖಾಂತರ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.